ರಾಜ್ಯ ರೈತ ಸಂಘಟನೆಯಿಂದ ಹೆಸರು ಬೆಂಬಲ ಬೆಲೆ ಘೋಷಣೆ ಮಾಡಲು ಖಂಡಿಸಿ ಗದಗ ಜಿಲ್ಲಾಧಿಕಾರಿಗಳಿಗೆ ಮನವಿ. ಗದಗ ಜಿಲ್ಲೆಯಾದ್ಯಂತ ರೈತರು ಹೆಸರು ಬೇಳೆ ಬೆಳೆದಿದ್ದು ಹೆಸರು ಬೇಳೆ ಜಿಟಿ ಜಿಟಿ ಮಳೆಗೆ ಹಳದಿ ರೋಗ ನಂಜಾಣು ರೋಗಕ್ಕೆ ಹೆಸರು ಬೆಳೆ ಹಾಳಾಗಿದ್ದು ಈಗ ಅಲಿ ಉಳಿದ ಹೆಸರು ಬೆಳೆಗೆ ಹತ್ತರಿಂದ ಹನ್ನೊಂದು ಸಾವಿರ ರೂಪಾಯಿಗೆ ಹೆಸರು ಕಾಳು ಬೆಂಬಲ ಬೆಲೆ ಘೋಷಣೆ ಮಾಡಿ ಗದಗ ಜಿಲ್ಲೆಯಲ್ಲಿ ಖರೀದಿ ಕೇಂದ್ರ ಪ್ರಾರಂಭಿಸುವಂತೆ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷರಾದ ಅಂದಪ್ಪ ರುದ್ರಪ್ಪ ಕೋಳೂರ ಇವರು ಖಂಡಿಸಿ ಗದಗ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಇವರ ಮೂಲಕ ಸಿಎಂ ಸಿದ್ದರಾಮಯ್ಯನವರಿಗೆ ಮನವಿ ಪತ್ರ ಸಲ್ಲಿಸಲಾಯಿತು. ಈ ಮನವಿ ಪತ್ರ ಸ್ವೀಕರಿಸಿದ ಗದಗ ಜಿಲ್ಲಾಧಿಕಾರಿ ಗೋವಿಂದ ರೆಡ್ಡಿ ಇವರು ನಿಮ್ಮ ರೈತ ಸಂಘದ ಮನವಿ ಪತ್ರವನ್ನು ಸಿಎಂ ಸಿದ್ದರಾಮಯ್ಯ ಅವರಿಗೆ ಕಳಿಸಿಕೊಡುತ್ತೇವೆ ಎಂದು ತಿಳಿಸಿದರು. ಈ ವರ್ಷ ನಿರಂತರ ಮೋಡ ಕವಿದ ವಾತಾವರಣದಿಂದ ಹೆಸರು ಬೇಳೆಗಳು ಹಳದಿ ರೋಗ, ಬುದಿ ರೋಗ, ನಂಜಾಣು ರೋಗದಿಂದ ಹೆಸರು ಬೇಳೆ ಹಾಳಾಗಿದ್ದು ಸರ್ಕಾರ ಹಾಳಾದ ರೈತರಿಗೆ ಸೂಕ್ತ ಪರಿಹಾರ ನೀಡಬೇಕು, ಮುಂದಿನ ದಿನಗಳಲ್ಲಿ ಬೆಳೆ ವಿಮೆ ಕೊಡಬೇಕೆಂದು ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರ ಇವರು ಮಾತನಾಡಿದರು. ಈ ಸಂದರ್ಭದಲ್ಲಿ ರೈತ ಸಂಘದ ಕಾರ್ಯಕರ್ತರಾದ ಶಶಿಧರ್ ಮಾದಿನೂರು, ಬಸನಗೌಡರು ಪಾಟೀಲ್ ಮನ್ನಾಪುರ ಇತರರು ಉಪಸ್ಥಿತರಿದ್ದರು.
ಅಂತಂದರೆ ಇವತ್ತು ಹೆಸರು ಕಟಾವು ಆಗ್ತಾ ಇದ್ದಾವೆ. ಅಲ್ಪ ಸ್ವಲ್ಪ ಬೆಳೆ ಬಂದಿದ್ದಾವೆ. ಸಾಕಷ್ಟು ಮಳೆ ಈಗ ಕಾಡ್ತಾ ಇದೆ. ಆ, ಮೊದಲು ಮಳೆ ಇದ್ದಿಲ್ಲ. ಆ, ಈಗ ಹೆಸರು ಬಂದಿದ್ದಾವೆ, ಕಟಾವು ಮಾಡ್ತಾ ಇದ್ದಾರೆ. ಬೆಂಬಲ ಬೆಲೆ ಸರಿಯಾಗಿ ಆ, ಘೋಷಣೆ ಆಗಿದೆ, ಆದರೆ ಕಾರ್ಯರೂಪಕ್ಕೆ ಬಂದಿಲ್ಲ. ರೈತರಿಗೆ ಅದೇ ಸಮಸ್ಯೆ ಆಗಿದೆ. ರೇಟ್ ಮಾರ್ಕೆಟ್ನಲ್ಲಿ ಕಡಿಮೆ ಕೇಳ್ತಾ ಇದ್ದಾರೆ. ಹೀಗಾಗಿ ರೈತರಿಗೆ ಅಲ್ಪ ಸ್ವಲ್ಪ ಬ- ಬ- ಬಂದಂಥ ಬೆಳೆನ ಯಾವ ರೀತಿ ಶೇಖರಣೆ ಮಾಡಿ ನಾವು ಯಾವಾಗ ಮಾರಬೇಕು ಅಂತ ತಿ- ತಿಳಿಲಾರದ ಪರಿಸ್ಥಿತಿ ಬಂದಿದೆ. ಆ, ಆದ ಕಾರಣ ಬೆಂಬಲ ಬೆಲೆ ಘೋಷಣೆ ಅಂತೂ ರೇಟು ಗೌರ್ಮೆಂಟ್ ಮಾಡಿದೆ, ಆದರೆ ಅದನ್ನು ಕಾರ್ಯರೂಪಕ್ಕೆ ತಂದಿಲ್ಲ ಇವತ್ತಿನವರೆಗೂ.
ಮನವಿ ಸಲ್ಲಿಸಿದ್ರಿ?
ಮನವಿ ಸಲ್ಲಿಸಿದ್ದೇವೆ, ಗದಗ ಜಿಲ್ಲೆಯಲ್ಲಿ ಸಲ್ಲಿಸಿದ್ದೇವೆ, ಡಿ ಸಿ ಅವರಿಗೆ ಕೊಟ್ಟಿದ್ದೇವೆ.
ಎಲ್ಲಿ ಸಲ್ಲಿಸಿದ್ರಿ?
ಆ, ಆಯಿತು.
ತಮ್ಮ ಹೆಸರು ಏನ್ರಿ?
ಹಾಂ, ನಮ್ಮ ಹೆಸರು ಬಸವರಾಜ್ ಗೌಡ ಅಂತೇಳಿ.
ತಮ್ಮ ಹೆಸರು? ಗದಗ ಜಿಲ್ಲೆಯಲ್ಲಿ ಜಿಲ್ಲಾದ್ಯಂತ ಇವತ್ತು ಹೆಸರು ಮಳೆ ಆಗೈತೆ ಅಂತೇಳಿ ಎಲ್ಲ ರೈತರು ಬಿತ್ತ ಬಿತ್ತನೆ ಮಾಡಿದ್ರು. ಮೋಡ ಕವಿದ ವಾತಾವರಣದಿಂದ ಇವತ್ತು ಮಳೆ ನೆಲಕ್ಕೆ ಬಾರದೇನೆ ಬೆಳೆನೂ ಒಣಗ್ಯಾವು, ಮತ್ತು ಹೊಳ್ಳಿ ರೋಗ ನಂಜಾಣು ರೋಗ ಬಿದ್ದವು, ಆ ಬೂಜ್ ರೋಗ ಬಿದ್ದವು, ಹಳದಿ ರೋಗ ಬಿದ್ದೆಲ್ಲ ಹಾಳಾಗ್ಯಾವು. ಹೋದ ವರ್ಷ ಮಳೆ ಇಲ್ದನ ಬರ ಬಿದ್ದು ಹಿಂಗೆ ಕಾಡಿತು. ಈ ಮಳೆ ಆಗಿನೂ ಎಲ್ಲಾರ ರೈತರನ್ನ ಬಿತ್ತಿಸಿ ಎಲ್ಲ ರೈತರು ಕುಳಿಗಾಡಾದ್ರು. ಏನೋ ಅಳಿದು ಉಳಿದ ಇದ್ದು ಬಿದ್ದ ಹೆಸರು ಅದಾವು. ಆ ಹೆಸರಿಗೆ ಬೆಂಬಲ ಬೆಲೆ ಖರೀದಿ ಕೇಂದ್ರ ತೆರಿಬೇಕಂತೇಳಿ ನಾವು ಜಿಲ್ಲಾಧಿಕಾರಿಗಳಿಗೆ ಇಲ್ಲಿ ಗದಗ ಜಿಲ್ಲಾಧಿಕಾರಿ ಮೂ- ಮೂಲಕ ನಾವು ಮುಖ್ಯಮಂತ್ರಿಗೆ ನಾವು ಮನವಿ ಮಾಡೀವಿ. ಶೀಘ್ರದಲ್ಲಿ ಇವತ್ತು ಸಿದ್ದರಾಮಯ್ಯನವರು ಸರ್ಕಾರದಾಗ ಏನೇ ನೀವು ಸೀದಾ ಅವರು ಒಂದು ಆ ಬೆಂಬಲ ಬೆಲೆ ಖರೀದಿ ಕೇಂದ್ರನ ತೆರೆದು ಎಲ್ಲ ಕಡೆ ರಾಜ್ಯಾದ್ಯಂತ ಒಂದು ಖರೀದಿ ಕೇಂದ್ರ ತೆರೆದ್ರೆ ಎಲ್ಲ ರೈತರಿಗೆ ಅನುಕೂಲ ಆಗತ್ತಂತಂದು ಈ ಮಾಧ್ಯಮ ಮೂಲಕ ನಾನು ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಅಂದಪ್ಪ ಕೋಳೂರು ಈ ಮಾಧ್ಯಮ ಮೂಲಕ ಮನವಿ ಮಾಡ್ಕೊಂಡಿದ್ದೆ. ಧನ್ಯವಾದಗಳು.